ನಮಸ್ತೆ ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೆ.
ನಮಸ್ತೆ ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೆ.
ಇವತ್ತಿನ ವಿಡಿಯೋಗೆ ನಿಮಗೆ ಸ್ವಾಗತ, ಸುಸ್ವಾಗತ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಇವತ್ತಿನ ವಿಡಿಯೋ ಏನಂದರೆ, ಹೋಯ್ತಾ ಹೋಯ್ತಾ ನೋಡ್ತಾ ಇರಿ, ಮಜಾ ಮಾಡ್ತಾ ಇರಿ.
ಎಲ್ಲಿಗೆ ಅಂತ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ. ಟೈಮ್ ಬಂದು ಆಗಲೇ 5:15 ಆಯ್ತದೆ. ಈ ನನ್ನ 4 ಗಂಟೆ ಎದ್ದು ಕೆಲಸ ಮಾಡ್ದವನು ಇವಾಗ ಎಮ್ಮೆ ಮಂಗ್ದಂಗೆ ಬಂದ್ಬಿಟ್ಟು 5 ಗಂಟೆಗೆ ಎದ್ದು ಬಂದವನೆ. ನನ್ನ ಇಟ್ಟೋತಿದ್ರೆ ಬಟ್ಟೆ ಹುಟ್ಟೋಡೋ ನಂದ ಹೆಂಗದೆ.
ಬೆಳಗ್ಗೆನೆ ಮನೆಗೆಲ್ಲ ಹೊಗೆ ಹಾಕ್ಬಿಟ್ಟವಳೆ.
ಏಯ್, ದುಪ್ಪದೋಗೆ ಬಾಯ್ ಮುಚ್ಕೊಂಡಿರು.
ಏ, ಧೂಪದ ಹೊಗೆ ಎಲ್ಲ ಇದು. ನೀನು ಮಾಡ್ತಾ ಇರೋ ಚಪಾತಿ ಹೊಗೆನೆ ಫುಲ್ ಹೊಗೆ ಹತ್ಕೊ ಕುಂತದೆ. ಯಾಕೆ ವಾಸನೆ ಗೊತ್ತಾಯ್ತಲ್ವ? ಅದಕ್ಕೋಸ್ಕರ ಏನಂತ ನೋಡಿ, ಕಿಟಕಿ ಎಲ್ಲ ಓಪನ್ ಮಾಡೀನಿ ನಾನು. ಗೊತ್ತಾಯ್ತಾ? ನಾನು 5 ಗಂಟೆಗೆ ಎದ್ದು ರೆಡಿಯಾಗಿ ದೇವ್ರ ಪೂಜೆ ಮಾಡಿ, ಅಂದರೆ ಗಂಧಕಡ್ಡಿ ಕಸಿ ರೆಡಿಯಾಗಿದ್ದರೆ ನೋಡ್ರಿ ಸುಖಪುರುಷನ್ರ. ಹಾಂ, ಏನು ಚಿಂತೆ ಇಲ್ಲ ಇವ್ರಿಗೆ, ಏನು ಚಿಂತೆ ಇಲ್ಲ. ಇಲ್ಲೊಬ್ಬ, ಓ, ಈಗೆದ್ದವನೆ.
ದಿನ ಮಲ್ಗೋದು 3 ಗಂಟೆ ಆಗ್ತದೆ, ಬೆಳಗ್ಗೆ 6 ಗಂಟೆಗೆ ಎದ್ದೊಳೋದು ನಾನು.
ಈಗೆದ್ದವನೆ, ಈಗೆದ್ದವನೆ. ಹಾಂ.
ಅವನಾಗ್ಲೇ ಎದ್ನ.
ಯಾವಾಗ?
ಬೈರ.
ಅವನು ಎದ್ದಿರೋದೇ ಈಗ.
ಏ, ಇಲ್ಲ ಚಿನ್ನ.
ನಾನು ಮೊನ್ನೆ ನಾನು ಮಲಗಿದಾಗ ಮಲಗಿದ್ನಲ್ಲ ಅವನು ಜೊತೆಗೆ.
ಅವನೆದ್ದಿ 1 ಅವರ್ ಮೇಲಾಯ್ತು. ನಿನಗೆ ಈಗ ಎಚ್ಚರ ಆದ್ರೆ ಅವನೇನ್ ಮಾಡೋನು?
ಈಗ ಎಚ್ಚರ ಆಯ್ತು ಅಂತಂದ್ರೆ ಹಂಗಾರೆ ನಾನು ಸೋಂಬೇರಿಯಾ ಇಲ್ಲ ಅವ್ನು ಸೋಂಬೇರಿಯಾ?
ನೀನ್ ಸೋಂಬೇರಿ, ನಾನೇ ನಾನು.
ನಮ್ಮಿಬ್ರಿಗಿಂತ ನೀನೇ ದೊಡ್ಡ ಸೋಂಬೇರಿ. ಯಾಕೇಳು, 4 ಗಂಟೆಗೆ ಎದ್ದಿದೆಯಲ್ಲ.
ನೋಡಿದ್ಯಾ, ನಾನೇ ಸೋಂಬೇರಿ, 4 ಗಂಟೆಗೆ ಎದ್ದಿರೋದು.
ಹ್ಞೂ. ಚಿಂಟು, ಇದಳಪ್ಪ, ಇದ್ರ ಮಗನ ಟೈಮ್ ಎಷ್ಟು? ಹಾಂ, ಒಂಚೂರು ಜವಾಬ್ದಾರಿ ಇಲ್ಲ ನಿಮಗೆ.
ಅಬ್ಬಾ.
ಬೆಳಗ್ಗೆ ಎದ್ದು ಮನೆ ಮುಂದೆ ಕಾಯ್ಕ ಕುಂತ್ಕೊಂಬನ್ನೋದು ಬಿಟ್ಬಿಟ್ಟು ನೀವೇ ನೆಮ್ಮದಿಯಾಗಿ ಮನಿಕಂದ್ರೆ ಕಳ್ರು ಗಿಳ್ರು ಬಂದು ಗಾಡಿ ಗಿಡಿ ಎತ್ಕೋದ್ರೇನಲ್ಲ ಮಣಿ. ಟೈಮ್ ಬಂದು ಬೆಳಗ್ಗೆ 5:22. ಆವಾಗಲೇ ನಾಷ್ಟ ರೆಡಿ ಆಗ್ಬಿಟ್ಟದೆ, ಚಪಾತಿ.
ನಾಷ್ಟ ರೆಡಿಯಾಗಿ 4 ಗಂಟೆಗೆ ಆಯ್ತು ರೆಡಿ. ಇವಾಗ ಬಿಸಿ ಮಾಡ್ಕೊಡ್ತಾ ಇರೋದು ನಿಂಗೆ.
ಇದು ನಮ್ಮದು ಡೈಲಿ ರೊಟೀನ್. ಬೆಳಗ್ಗೆ 5:30ಗೆ.
5:30ಗೆ, 5:30ಗೆಲ್ಲ, 5 ಗಂಟೆಗೆನೆ.
5 ಗಂಟೆಗೇನೆ.
4 ಗಂಟೆಗೆ ಎದ್ದು ನಾನು ಮುಖ ತೊಳ್ಕೊಂಡು ಫಸ್ಟು ಚಪಾತಿ ಹಿಟ್ಟೆಲ್ಲ ರೆಡಿ ಮಾಡಿ, ಆಮೇಲೆ ಗೊಜ್ಜು ಮಾಡಿ, ಮುಖ ತೊಳ್ಕೊಂಡು, ಧೂಪ ಹಚ್ಚಿ, ಮೆಡಿಟೇಷನ್ ಮಾಡಿ, 5 ಗಂಟೆ 1 ಅವರ್ ನಾನು ಕೆಲಸ ಮುಗಿಸ್ತೀನಿ. ಅದಾದಮೇಲೆ ಅವ್ನಿಗೆ ನಾಷ್ಟ ಮಾಡಿಕೊಟ್ಬಿಟ್ಟು ನಾನು ವಾಕಿಂಗ್ ಹೋಗಿದ್ದು, ABC juice ಕುಡ್ಕೊಂಡು, ಎಳ್ನೀರು ಕುಡ್ಕೊಂಡು, ಇವತ್ತು ಅಮಾವಾಸ್ಯೆ ಅಲ್ವಾ, ದೀಪ ಹಚ್ಬೇಕು.
ಇವಳು ವಾಕಿಂಗ್ ಮಾಡೋದು ಒಂದು ಸೈಡ್ ಆದರೆ, ಇವಳ ಜೊತೆ ಇಲ್ಲಿ ಮನ್ಗೋನಲ್ಲ ಈ ಕುಲ್ಪುತ್ರ, ಇವನು ಕುದುರೆ ಓಡಾಡ್ದಂಗೆ ಓಡಾಡ್ತಾನೆ. ಕುದುರೆ ತೋರಿಸ್ತೀನಿ ರೀ ಆಮೇಲೆ ನಿಮಗೆ ಯಾವ ರೀತಿ ಇವಳ ಜೊತೆ ಓಡಾಡ್ತಾನೆ ಅಂತ. ನೋಡ್ರಿ, ಈಗ ತಾನೇ ಬತ್ತು ಮೇಲಿಂದ ದರಗಿಳಿದ ದೊಡ್ಡವರು ಬೈರೋ. ಅಲ್ಲಲ್ಲಲ್ಲೇ, ಬಂದಕ್ಷಣ ಬರೀ ಕೆರ್ಕದೇ ಇಲ್ಲ ನಿಂದು. ಲವ್, ಇಲ್ಲೊಂದು ಪೋಸ್ಕೊಳ್ಳ, ಇಲ್ಲೊಂದು ಪೋಸ್ಕೊಳ್ಳ.
ಎಲ್ಲರೂ ಹೇಗಿದ್ದೀರಾ? ಕಾಫಿ ಎಲ್ಲ ಆಯಿತಾ? ಏನು ಮಾಡ್ತಾ ಇದ್ದೀರಾ ಜನರೇ? ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಮತ್ತೇನು ಸಮಾಚಾರ ಜನರೇ? ನನ್ನೆಲ್ಲಾನು ಫಾಲೋ ಮಾಡಿ ಯೂಟ್ಯೂಬಲ್ಲಿ.
ಅದೆಲ್ಲಿ ಕರ್ಕೊಯ್ತಾನೆ ಅಂತ ಗೊತ್ತಿಲ್ಲ.
ಕರ್ಕೋಗೋದು ಬಿಡುದು ನನಗೆ ಬಿಟ್ಟಿದ್ದು. ವಿಡಿಯೋ ಸ್ಟಾರ್ಟ್ ಮಾಡೀವಿ, ವಿಡಿಯೋ ಎಂಡು ಚೆನ್ನಾಗಿರಲಿ ಅಷ್ಟೇ. ಏನು ಅರ್ಥ ಆಗ್ಲಿಲ್ವಾ? ಮುಂದೆ ಅರ್ಥ ಆಯ್ತದೆ, ಸರಿಯಾ?
ಏನೇನು ಬೋರ್ಡ್ ತಲೆಗೆ ಕಟ್ ಮಾಡು.
ಏನಂದೆ ಬರೋಷ್ಟೊತ್ತಿಗೆ?
ಬೀಟ್ರೋಟು ಕ್ಯಾರೆಟು ತುರಿದು ಮಡಗು ಜ್ಯೂಸ್ ಮಾಡಕ್ಕೆ.
ನೀ ಬಂದು ಏನು ಮಾಡಕತ್ತೀವೆ?
ಏ, ದೀಪ ಹಚ್ಬಾರ್ದ, ಕೆಲಸ ಹೊಸಿ ಇದ್ದೆ ಇವತ್ತು ನಂಗೆ.
ಆಯ್ತು, ನೀ ಕೆಲಸ ಮಾಡು. ಅದಕ್ಕೋಸ್ಕರ ನನಗೆ ನಾಷ್ಟ ಮಾಡ್ಕೊಂಡು ಕೆಲಸ ಕೇಳ್ತಾಳೆ, ಬೀಟ್ರೋಟು ಕ್ಯಾರೆಟ್ ತುರ್ದು ಮಡ್ಗು ಅಂತ. ಹೋಗಿ ನಿನ್ನ ಮಗನ್ಗೆ ಹೇಳು, ಅಲ್ಲಿ ನಿಂತವ ನೋಡು ಕುಲ್ಪುತ್ರ.
ನೀ ಬಿಟ್ಟಿ ಬಿಟ್ಟಿ ಏ, ಆಫ್ ಮಾಡ್ಬಿಟ್ಟು ಹೋಗ್, ಇದು ನಾಷ್ಟ ತಿನ್ಕೊಂಡು ಕ್ಯಾರೆಟ್ ಇದು ಏನೋ ಬೀಟ್ರೋಟ್ ತುರಿದ್ ಮಾಡ್ಕೊಂಡು ಬರ್ತೀನಿ.
ಅವ್ನಿಗೆ ಹೇಳು. ಹೌದಾ? ಈಗೆಲ್ಲ ಹೋಯ್ತಿದೆ?
ವಾಕಿಂಗ್ ಹೋಯ್ತೀನಿ.
ಹುಷಾರಾಗಿ ಹೋಗು.
ಒದ್ದಾಕ್ಬಿಡ್ತೀನಿ ಏನಾರ ಅಂದ್ರೆ.
ಯಾಕೆ ಹೇಳು? ನೀನು ನಾಯಿ ಇದ್ದಂಗೆ ಇದೆಯಲ್ಲ, ಮಿಸ್ ಆಗಿ ನಿನ್ನ ನಾಯಿ ಹೊಡ್ಸ್ಕೊಂಡೋದ್ರೆ.
ಬೇವರ್ಸಿ.
ಇಲ್ಲ, ನಿನ್ನ ಮಗನ ಜೊತೆ ಕರ್ಕೊ ಹೋಗು. ಅವನಿಗೆ ಬರೀ ಕೆರ್ಕದ್ ಬಿಟ್ರೆ ಏನು ಗೊತ್ತೇ ಇಲ್ಲ. ನಮ್ಮ ಮನೇಲಿ ರೂಲ್ಸ್ ಹೆಂಗೆ ಅಂತಂದ್ರೆ, ನಾನು ಅಷ್ಟು ಕುಂತ್ಕೊಂಡೆಲ್ಲಾಗೆಲ್ಲ ಇವ್ನಿಗೆ ಪಾಲ್ ಕೊಡ್ಬೇಕು.
ಯಾವ ನಾಯಿಗೆ ಬೇಕು, ಯಾವ ನಾಯಿಗೆ ಬೇಕು ನಿನ್ನ ಋಣ? ಋಣ ಅಂತೆ ಋಣ.
ಏನು ಬಿಡಲ್ಲ, ತಿನ್ನೋದು ಏನು ಕೊಟ್ರು ಸುಮ್ಮನೆ ತಿಂತಾ ಇರೋದೆ. ನಾನು ಅಷ್ಟು ಕುತ್ಕೊಂಡಾಗ ಇವನು ಪಾಲಿದ್ದಿದ್ದೆ ಕೊಡ್ನೇ ಬೇಕು, ಇಲ್ಲ ಅಂದರೆ ಮುಂದೆ ನಿಂತ್ಕೊಂಡು ನನ್ನ ಸಾಯಿಸ್ಬಿಡ್ತಾನೆ. ಕ್ಲೋಸಪ್ಪಿಗೆ ಬಂದು ಮುಕ್ಕರ್ದು ಮುಕ್ಕರ್ದು ಮುಖ ಎಲ್ಲನೂ ಫುಲ್ ಸ್ಮೂತ್ ಮಾಡ್ಕೊಂಡು, ಅಯ್ಯೋ ಅಯ್ಯೋ. ಈಚೆ ಅವಳ ಮಮ್ಮಿ ವಾಕಿಂಗ್ ಮಾಡ್ತಾಳೆ. ಅತ್ತಗೋದೆ ಜ್ಞಾನ ಇತ್ತಗೋದೆ. ಇಷ್ಟೊತ್ತು ಗಂಟೆ ಅಲ್ಲಿ ನಿಂತಿದ್ನ. ನಾನು ನಾಷ್ಟ ಮಾಡ್ತಾರೋ ನೋಡಿ ಪಡ್ಕೊಂಡು ಓಡ್ ಬಂದ್ಬಿಟ್ನ. ತಿಂಡಿ ಅಂತಂದರೆ ಪ್ರಾಣ ಅಲ್ವಾ ಬೇರೆ? ಹ್ಞೂ ಹ್ಞೂ.
ಚಿನ್ನ.
Nom, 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 nom. I want more cakes. More cakes.
ನೋಡ್ರಿ, ನಾಷ್ಟ ಮಾಡಾಯ್ತು. ನಾ ಇನ್ನೂ ಇಲ್ಲೇ ಕುಂತೀನಿ. ನಾಷ್ಟ ಮಾಡಾದ್ಮೇಲೆ ಒಂದು ಸೆಕೆಂಡು ನಿಂತ್ಕೊಳ್ಳಿಲ್ಲ, ಓಡ್ಬಿಟ್ಟ ಅಲ್ಲಿಗೆ. ಕೆಲಸ ಮುಗಿಗಂಟ ನಮ್ಮ ಜೊತೆ ಚೆನ್ನಾಗಿ ಕುಂತಿರ್ತಾನೆ. ಅವ್ನ ಕೆಲಸ ಮುಗ್ದಕ್ಷಣ ಅವ್ರ ಮಮ್ಮಿ ನೋಡಕ್ಕೆ ಅಂತ ಓಡೋಗ್ ನೋಡ್ರಿ, ಅವ್ರ ಮಮ್ಮಿ ನೋಡ್ಕೊಂಡು ನಿಂತವನು. ತಿನ್ನೋದ್ರಲ್ಲಿ ಮಾತ್ರ ತಲೆ ಸಖತ್ತ ಓಡಿಸ್ತಾನೆ.
ಈ ಬೇಕುಪ್ ನನ್ ಮಗನಿಗೆ ನನ್ ಬಿಟ್ರೆ ಗತಿ ಇಲ್ಲ, ನನ್ಗೆ ಈ ನನ್ ಮಗನ್ ಬಿಟ್ರೆ ಗತಿ.
ಬಂದೆ ಬಂದೆ ಬಂದೆ, ಆ, ಆ, ಬಂದೆ ಬಂದೆ ಬಂದೆ, ಆ, ಆ.
ಏನು ಪಾರ್ಥ, ಆ? ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಫೋನ್ ಚಾರ್ಜಿಂಗ್ ಹಾಕಿ ಹಿಂಗೆ ಆಡ್ಕೊಂಡು ನಿಂತ್ಕೊಂಡು.
ಅವ್ರ ಮಮ್ಮಿ ಜೊತೆ ಅವ್ನು ವಾಕಿಂಗ್ ಮಾಡ್ತಾ ಇದ್ದ, ಇವ್ನು ನಿಂತ್ಕಾಗೈತಲ್ಲ, ನಿನ್ ಜಾಗದಲ್ಲಿ ಮುಕ್ಕರಿತವನು. ಅಯ್ಯೋ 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 ಅಯ್ಯೋ, ಬಿಟ್ರೆ ಸಾಕು, ರಾಕೆಟ್ ರಾಕೆಟ್ ನುಗ್ಬಿಡ್ತಾನೆ.
ಜಯ ಜಯ ಜಾಕೆಟ್ಟು, ಚೈನ್ ಗಂಡ ರಾಕೆಟ್.
ಹಾಯ್, ಎಲ್ರಿಗೂ ನಮಸ್ತೆ. ನನ್ನ ಹೆಂಡತಿ ಬೆಳಗ್ಗೆನೇ ಎದ್ದು ನನಗೆ ತಿಂಡಿ ಮಾಡಿಕೊಟ್ಟು ಮತ್ತು ವಾಕಿಂಗ್ ಹೋಗಿದ್ದು. ಯಾಕೋ ಸ್ವಲ್ಪ ಮೈಕೈ ನೋವು ಅಂತ ಮಲ್ಕೊಂಡು, ಮತ್ತು ಮಲ್ಕೋಬೇಕಾದ್ರೆ ಏನಂದ್ಲು ಅಂತಂದರೆ, ನೀರು ಬರುತ್ತೆ ಇವತ್ತು, ಕೆಲಸ ತುಂಬ ಇತ್ತು ನೀರು ಬರೋದ್ರಿಂದ. ಅದರಿಂದಾಗಿ ಅವಳು ಒಂಚೂರು ನೀರು ಹಿಡಿದ್ಬಿಟ್ಟು, ಆದರೆ ನಿನ್ನ ಕೈಲಿ ಪಾತ್ರೆ ಬೆಳಗ್ಬಿಟ್ಟು ನಾನು ಎದೋಳ್ಸು, ನನ್ನ ಕೈಲಿ ಆಯ್ತಲ್ಲ ಸ್ವಲ್ಪ ಮಲ್ಕೊಡ್ತೀನಿ ಅಂತಂದು. ನಾನೇನು ಮಾಡಿದೆ ಅಂತಂದರೆ, ನೀರು ಹಿಡಿದು ನೋಡಿ ಹಂಗೆ ಬಟ್ಟೆ ಒಗೆದು ಎಲ್ಲ ತೊಳೆದು ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ಬೆಳಗಿ ಅವಳನ್ನ ಎದೋಳಿಸಿ ಅವಳು ಎಕ್ಸ್ಪ್ರೆಷನ್ ಹೆಂಗಿರುತ್ತೆ ಅಂತ ನೋಡಬೇಕು ಅನ್ನೋ ಖುಷಿಲಿದ್ದೀನಿ. ಯಾಕಂದರೆ ಅವಳು ಈ ಮನೆಗೋಸ್ಕರ ಬೆಳಗ್ಗೆಯಿಂದ ಸಂಜೆ ಗಂಟ ದುಡಿತಾಳೆ. ನಾನು ಕೆಲ್ಸಕ್ಕೆ ಹೋದಾಗಿಂದ ಬೆಳಗ್ಗೆ 4 ಗಂಟೆಗೆ ಎದ್ದು ನನಗೆ ಅಷ್ಟೊತ್ತಿಗೆ ತಿಂಡಿ ಮಾಡಿಕೊಟ್ಟು ಮತ್ತು ಮನೇಲಿರೋ ಪ್ರತಿಯೊಂದು ಕೆಲಸನೂ ಮಾಡ್ತಾಳೆ. ಆಮೇಲೆ ಬಟ್ಟೆ ಒಗಿತಾಳೆ, ಬೇಜಾನ್ ಬಟ್ಟೆ ಬೀಳುತ್ತೆ. ನಮ್ಮದಂತೂ ಬಟ್ಟೆಗಳು ಲೆಕ್ಕಕ್ಕಿಲ್ಲ, ಸುಮ್ಮನೆ ಬಟ್ಟೆ ಒಗಿದು ಬೀಳ್ತಾನೆ ಇರ್ತವೆ. ಆ ಬಟ್ಟೆ ಒಗಿಬೇಕಾದ್ರೆ ಈ ಪೇಯ್ನ್ ಎಷ್ಟು ಬರುತ್ತೆ ಅಂತ ನನಗೆ ಇವತ್ತು ಗೊತ್ತಾಯಿತು. ಅದಕ್ಕೋಸ್ಕರ ಅವಳು ಖುಷಿಯಾಗಿರಲಿ ಅಂದ್ಬಿಟ್ಟು ಇವತ್ತು ಬೆಳಗಿನ ಕೆಲಸ ಎಲ್ಲ ನಾನೇ ಮುಗಿಸಿದ್ದೀನಿ. ನೋಡಮ್ಮ, ಅವಳು ಎದ್ದು ನೋಡ್ಬಿಟ್ಟು ಯಾವ ರೀತಿ ಖುಷಿ ಪಡ್ತಾಳೆ ಅಂತ ಬನ್ನಿ ತೋರಿಸ್ತೀನಿ. ಆಮೇಲೆ ಇನ್ನೊಂದು, ನಿಮ್ಮ ಮನೆಯಲ್ಲೂ ನಿಮ್ಮ ಹೆಂಡ್ತಿ, ಅಂದರೆ ನಮ್ಮ ಗಂಡು ಮಕ್ಳಿಗೆ ಹೇಳ್ತಾ ಇರೋದು, ನಿಮ್ಮ ಹೆಂಡ್ತಿ ಏನಾರ ನಿಮಗೋಸ್ಕರ ಹಗಲು ರಾತ್ರಿ ಕಷ್ಟಪಡ್ತಾ ಇದ್ದಾರೆ, ಈ ಥರ ಸಣ್ಣ ಪುಟ್ಟ ಹೆಲ್ಪು ಅನ್ನೋದು ಮಾಡಿಕೊಡಿ. ಯಾಕಂದರೆ ಈ ಸಣ್ಣ ಪುಟ್ಟ ಹೆಲ್ಪು ಅವಳಿಗೆ ಎಷ್ಟು ಖುಷಿ ಪಡಿಸುತ್ತೆ ಅಂತಂದರೆ, ಮನಸ್ಸಿಗೆ ಅವ್ರಿಗೆ ಹಗುರ ಅನಿಸುತ್ತೆ. ನಾನು ಪಡ್ಕೊಂಡಿರೋ ಗಂಡ ನನಗೆ ಇವೆಲ್ಲ ಮಾಡಿಕೊಟ್ಟಾಗ ನಾವೇ ಅವ್ರಿಗೆ ಮೇಲು ಅನಿಸುತ್ತೆ. ಯಾವತ್ತೂ ನಾವು ಇಲ್ಲಿರೋಕ್ಕೆ ಟ್ರೈ ಮಾಡಬೇಕು, ಇಲ್ಲಿರೋಕ್ಕೆ ಟ್ರೈ ಮಾಡಬಾರ್ದು. ಯಾಕಂದರೆ ಅವ್ರ ಅಪ್ಪ ಅಮ್ಮನ್ನೆಲ್ಲ ಬಿಟ್ಟು ನಮಗೋಸ್ಕರ ಅಂತ ಅವರು ಹಳೆ ಜೀವನನೇ ಬಿಟ್ಟು ಹೊಸ ಜೀವನಕ್ಕೆ ಬಂದಿರ್ತಾರೆ. ನಾವು ಅವ್ರನ್ನ ಪ್ರತಿಯೊಂದು ವಿಧದಲ್ಲೂ ಕೈ ಹಿಡ್ಕೊಂಡು ಮೇಲೆ ಕರ್ಕೊಂಡು ಹೋಗ್ಬೇಕು, ಅರ್ಥ ಆಯ್ತಾ? ಏನಂದರೆ ಅದನ್ನು ಮಾತಲ್ಲಿ ಹೇಳೋಕ್ಕಾಗಲ್ಲ. ನನ್ನ ಹೆಂಡತಿ ಅದೇ ರೀತಿ ಬಂದು ನನಗೋಸ್ಕರ ಹಗಲು ರಾತ್ರಿ ಮನೇಲಿ ಕಷ್ಟಪಡ್ತಾಳೆ. ಅವಳಿಗೋಸ್ಕರ ನಾನು ಏನು ಬೇಕಾದ್ರೂ ಮಾಡ್ತೀನಿ. ಅದೇ ರೀತಿ ನಾನು ಇದ್ದೀನಿ. ಅಷ್ಟೇ ಹೇಳ್ತೀನಿ, ತೋರಿಸ್ತೀನಿ ಬನ್ನಿ ಅವಳು. ಇಲ್ಲಿ ಇವನಿಗೇನು ಕೆಲಸ ಇಲ್ಲ. ಅವ್ರ ಮಮ್ಮಿ ಮನೆ ಕಂದಾಗೆಲ್ಲ ನಿದ್ದೆ ಮಾಡೋದು ಅವ್ರ ಮಮ್ಮಿ ಜೊತೆ.
ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ.
ಇನ್ನೇನು ಕೆಲಸ ಇಲ್ಲ ಇವನಿಗೆ. ಬಂದ ತಕ್ಷಣ ಕಂಡುಬಿಟ್ಬಿಡ್ತಾನೆ ಕ್ಲೋಸಪ್ಪಲ್ಲಿ ಯಾರು ಬಂದರು ಅಂತ. ಚಿನ್ಮ, ಯೋಯ್, ಇದು ಮೆಕ್ಕೆ, ಇದಕ್ಕೆ ಬಟ್ಟೆ ಒಗಿಯಲ್ಲ? ಹಾಂ, ಬಟ್ಟೆ ಒಗಿಯಲ್ಲ?
ಟೈಮ್ ಎಷ್ಟು?
ಹಾಂ, ಟೈಮು 8 ಗಂಟೆ ಆಯಿತು. ಬಟ್ಟೆ ಒಗಿಯಲ್ಲ? ಹಾಂ, ನೀನು ಹೇಳಿ ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡಿ ಎದ್ದು ಬಂದು ಬಟ್ಟೆ ಒಗಿ ಬಾ. ಈಕಾಗ ಬಟ್ಟೆ ಇಲ್ಲ. ಓ, ಎದ್ದು ಎದ್ದು ಬಾ. ಅಲ್ಲಿ ಎದ್ದೋಳು ಅಂದ್ರೆ ಸೋಂಬೇರಿ.
ಒದ್ದೆ ನಿಂಗೆ.
ಹ್ಞೂ, ಅದೇ ಬಾಬು, ಆಯ್ತು. ಈಗ ಎದ್ದೊಳ್ತಾಳೆ ನೋಡ್ಕರಿ. ಎದೋ ಮೆಕ್ಕೆ ಯಾ. ಹ್ಞೂ, ಆಯಿತು. ನಿದ್ದೆ ಬಟ್ಟೆ ಒಗಿಯಲ್ಲ? ಬಟ್ಟೆ ಒಗಿದೆ ಮನೆ ಬಿಟ್ಟು ಈಗ. ಹ್ಞೂ, ಬಾ ಬಾ, ಬಟ್ಟೆ ಒಗಿ. ಇನ್ನೂ ಕೆಲಸ ಬೇಜಾನ್ ಬಿದ್ದವು, ಬಾ. ಅದಕ್ಕೆಲ್ಲ ಆಯ್ತಲ್ಲ. ಏ, ಅಲ್ಲಿ ಬಟ್ಟೆ ಒಗಿವಿ, ಎದ್ದು ಬಾ ಮತ್ತೆ, ಎದ್ದು ಬಾ ಮತ್ತೆ.
ಬಂದೆ.
ಅಲ್ಲಿ ಬಟ್ಟೆ ಬೇಜಾನ್ ಬಿದ್ದೋ ಚಿನ್ಮ, ಇಕ್ಕಕ್ಕೆ ಬಟ್ಟೆ ಇಲ್ಲ.
ಅದೆಲ್ಲ ಹೇಳಾರ?
ಹ್ಞೂ, ಎಲ್ಲ ಹೇಳಾರ ಅಂತಂದ್ರೆ?
ಇಕ್ಕಕ್ ಬಟ್ಟೆ ಇಲ್ಲ, ಅದಿಲ್ಲ, ಇದಿಲ್ಲ.
ಹ್ಞೂ, ಇಕ್ಕಕ್ಕೆ ಬಟ್ಟೆ ಇಲ್ಲ ಅಂತಂದರೆ ಹೊಸ ಬಟ್ಟೆ ತಕಮ್ಮ ಅಂತ. ಈಗ ಸದ್ಯಕ್ಕೆ ಇರೋ ಬಟ್ಟೆ ಒಗಿ ಬಾ.
ಬರ್ತೀನಿ ಇರೋ ಸುಮ್ಮನೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಅಂತ ಬಾ ಮತ್ತೆ, ಎದ್ದು ಜಲ್ದಿ ಎದ್ದು ಬಾ ಜಲ್ದಿ. ಕ್ಲೋಸ್ ಅಪ್ಗೆ ತೋರಿಸ್ಬಿಡ್ತೀನಿ.
ಕೈ ಬಿಡು, ಬರ್ತೀನಿ.
ನೋಡಿದೆ ನಿನ್ನ.
ಎಳ್ದಾಡ್ದು ಕೈ ನೋಯ್ತದ.
ಬೆಳಗ್ಗೆ ಮೈಕೈ ನೋವು ಅಂತ ತಾನೇ ಮನಿಕಂದಿದ್ದು. ಆಯ್ತು, ಎದ್ದು ಬಾ ಈಗ. ಕೈ ಕೈ ಹಿಡಿದು ಎದೊಳಿಸ್ತಾವನಿ, ಕೈ ಹಿಡ್ದು ಕತ್ಕಲಿ. ಇದು ಎದ್ದು ಬಾ. ಅವಳೇ ಎದೊಳೋದೋ ಇಲ್ವೋ ಗೊತ್ತಿಲ್ಲ. ಇವನು ಅವನಿಲ್ಲ, ಇವ ಮೊದಲಾಗಿದ್ದು
ನಾನಿರೋದೇ ಹಿಂಗೆ, ನಾನ್ ನನ್ ದಾರಿಲೇ ಬದುಕೋದು.
ಈಚೆ ಒಂದು ರೌಂಡ್ ಹೊಡ್ಕೊಂಡು ಬಂದು ನಿಂತಿರ್ತಾನೆ.
A few moments later.
ಹ್ಞೂ, ನಡಿ, ಬಟ್ಟೆ ಒಗಿ ನಡಿ. ಬೇಜಾನ್ ಕೆಲಸ ಬಿದ್ದವೆ.
ಏಯ್.
ಏಪ್ಪ ಇದಕ್ಕೆ, ಅಯ್ಯ ಇದಕ್ಕೆ ಮಟಕ್ದಿರೋದು ಖುಷಿ ಆಗೋಯ್ತಾ? ನೋಡಿದ್ಯಾ, ನಿನಗೋಸ್ಕರ ಇದ್ದು ಎಲ್ಲ ಕೆಲಸನೂ ಮಾಡೀನಿ. ಏನಾರು ಹೇಳಿದ್ಯಾ? ಹಂಗೆ ಹೋಗಿ ಶಿಸ್ತಾಗಿ ಮನಿಕಬಿಡು ಅಲ್ವಾ?
ಅಯ್ಯೋ, ನಂಗಂಡ ಅಪ್ರಂಜಿಕನು.
ಅಯ್ಯೋ ಅಯ್ಯೋ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನಿನ್ಕೆಲ್ಲ ಇದು ಬಟ್ಟೆ ಒಗಿಸ್ಬೇಕಾಯ್ತು ಕಮ್ಮಿ. ತಪ್ಪು ಮಾಡಿದೆ ನಾನು ಹೋಗ್ದು.
ಹೋಗಿದೆ.
ನೀನು ಒಗಿ.
ಏ, ಜೀವನ ಪರ್ಯಂತ ನಿನ್ ಜೀತ ಮಾಡ್ಕೊಡ್ತೀನಿ. ಒಂದಿನ ಮಾಡ್ಬಿಟ್ರೆ ನಿನಗೆ ಹುಮ್ಮಸ್ಕೊಂಡ್ಬಿಟ್ಟತ್ತೆ.
ನೋಡಿದ್ಯಾ?
Emotional damage.
ಬೆಳಗ್ಗೆ ಎದ್ದು 6 ಗಂಟೆಗೆ ಮರ ಹತ್ತಕ್ಕೋಗಿ ಮರ ಹತ್ತು ಕೆಲಸ ಮಾಡ್ಕೊಂಡು ಬರ್ತೀನಿ. ನಮ್ಮ ಕೆಲಸ ಏನು ಅನ್ಸಲ್ಲ, ಇವ್ಳು ಮಾಡೋ ಮನೆ ಕೆಲಸ ಒಳಗೆ ಜಾಸ್ತಿ ಆಗೋಯ್ತು. ಹ್ಞೂ ಹ್ಞೂ.
5 ಗಂಟೆ.
ನನಗೆ ಥೂ ಅಂದ ನೀನು? ಏಯ್, ಬೇಕಾದ್ರೆ ಚಪ್ಪಲಿ ಹೊಡೆದು ಹೊಡ್ಸ್ಕೊಂಡ್ಬಿಡ್ತೀನಿ. ಹೊಡಿಯ ಹೊಡಿಯ, ಆದ್ರೆ ಥೂ ಅಂತ ಮಾತ್ರ ಅನ್ಬೇಡ, ನನಗೆ ಇಲ್ಲಿಂದ ಉರ್ದೋಗುತ್ತೆ.
ಗಂಟೆ ಹಂಗೆ ಹೋಗಿ 12 ಗಂಟೆ ಇಲ್ಲ 1 ಗಂಟೆ ಹಂಗೆ ಬಂದ್ಬಿಡ್ತೀಯ. ತಪ್ಪಿದ್ರೆ 9 ಗಂಟೆಗೆ ಬಂದ್ಬಿಡ್ತೀಯ ನೀನು. ನಮ್ದು ಎಷ್ಟೊತ್ತಿಗೆ ಹೋಗಿ 4 ಗಂಟೆಗೆ ಎದ್ರೂನು ತೀರಲ್ಲ ನಮ್ ಕೆಲಸ.
ಆಯ್ತು. ಹ್ಞೂ, ಆಯ್ತು. ಈಗ ಏನು ಖುಷಿ ಆಯ್ತಾ ಬಟ್ಟೆ ಒಗ್ದಿದ್ದು? ಪಾತ್ರೆ ಬೆಳಗಿದ್ದು ಖುಷಿ ಆಯ್ತಾ? ಆರಾಮ ಅನ್ನಿಸ್ತಾ? ಇವತ್ತಾರ ರೆಸ್ಟ್ ತಗೋ. ನಾಳೆ ತಿರ್ಪುನ ಮಾಡೋ ಕೆಲಸ. ಕೆಲಸ ಮಾಡಿರೋದಕ್ಕೆ ಖುಷಿನೇ ಇಲ್ಲ, ಮರ್ಯಾದೆನೇ ಇಲ್ಲ ನಮ್ಮ ಮನೆಗಿಲ್ಲಿ. ಹಾಂ, ಇವಂದೊಂದು ಕಾಟ ಅಂದರೆ ಅಲ್ಲಿ ಮನ್ಗೊಳ್ಳಲ್ಲ, ಇವಳ್ದೊಂಥರ ಕಾಟ. ಏನು ಮಾಡಮ್ಮ ನಾವು? ಹ್ಞೂ.
ಹುಲಿ ಸಾಕಿದ್ದೀನಮ್ಮ, ಹುಲಿ.
ಹೆಬ್ಬುಲಿ ಹೆಬ್ಬುಲಿ ನಾನು.
ಯಾವ ಹುಲಿ ಸಾಕಿದೇವ? ಹ್ಞೂ, ಅದು ಮೂಗಿಲಿ ಏನೂ ಇಲ್ಲ ನೋಡಿ. ಅವಳು ಮನಿಕಂದಕ್ಷಣ ಹೋಗಿ ಮನಿಕಬಿಟ್ಟವನೆ. ಅವಳು ಎದ್ದಕ್ಷಣ ಈ ಬೆದ್ದಿ ಚಿಕ್ಕ ಬನ್ನ, ಅವಳು ಮನಿಕಂದಕ್ಷಣ ಹೋಗಿ ಮನಿಕಬಿಟ್ಟವನೆ. ಬಾಲ ಗುಂಚ ಬಾಲ ಕಟ್ ಬಾಲ ಹುಟ್ಬೇಕಾಯ್ತು. ಹಾಂ, ಮಿಸ್ಸಾಗಿ ಮಗನ ಹುಟ್ಟಿ ಜೊತೆಗವನ. ಲಲ್ಲ, ಎರಡು ಪಿಂಡ್ಗಳು, ದಂಡ ಪಿಂಡ್ಗಳು.
ಹಣ ಬಂದ, ಹಣ ಬಂದ, ಹಣ ಬಂದ.
ಎಷ್ಟು ಸಲ ಪಾಸ್ ಆಗಿದೆಯಲ್ಲ? ಎಷ್ಟು ಸಲ ಫೇಲ್ ಆಗಿದೆ? ತಲೆ ತೋರಿಸು. ಪ್ರಿನ್ಸಿಪಲ್ ಕಾಲಿಡಿದು ಪಾಸ್ ಆಗುವಂಥದ್ದು ಏನಿತ್ತು? 5 ಸಲ ಕಟ್ಟ 5 ಸಲ ಬರ್ದವನೆ, ಪಾಸ್ ಆಗಿಲ್ಲ. ಕೊನೆ ಸಲ ಪ್ರಿನ್ಸಿಪಲ್ಗೆ ಹೇಳಿ ಪಾಸ್ ಆಯ್ತಾರದು. ಹೇಳ ಸಾಕ್ಷಿ ಹೇಳ ಅವನಿಗೆ. ಇರು ಇರು ಇರು. ನೀ ಎಷ್ಟು ಸಲ ಕಟ್ಟಿದಿ ಈಗ ಹೇಳು? ಹಾಂ, 5 ಸಲ ಅಲ್ವಾ?
ಹಾಯ್ ಗಾಯ್ಸ್, ಏನ್ ಗೊತ್ತಾ, ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಕಟ್ಟಿರೋದು?
ಏ, ಒಂದ್ ನಿಮಿಷ ಇರು.
ಹಾಂ.
ಎರಡು ಸಲ.
ಎರಡು ಸಲ, ಮೂರು ಸಲ, ಮೂರು ಸಲ ಕಟ್ಟಿ.
ನಾಲ್ಕನೇದು.
ಇರು ಇರು, ಮೂರು ಸಲ ಕಟ್ಟಿ ಎಷ್ಟು ಸಲ ಪಾಸ್ ಆಗಿದ್ದಾನು?
ಒಂದಪ್ಪನೂ ಪಾಸ್ ಆಗಿಲ್ಲ.
ಹಾಂ, ಎಷ್ಟು ಸಬ್ಜೆಕ್ಟ್ ಹೊಗೆ ಹಾಕ್ಸ್ಕೊಂಡಿರೋದು?
ನಾನು 10th exam ಬರ್ದಿಲ್ಲ.
ಎಷ್ಟು? ಇರು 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 ಇರು, ಮಕ ತೋರ್ಸಿಗ. ಆಲ್ರೆಡಿ ತೋರ್ಸ್ಬಿಡೇನ್ ಬಿಡು. ಹ್ಞೂ, ಎಷ್ಟು ಸಲ ಪಾಸ್ ಆಗಿದ್ದಾನು?
ಐರ.
ಒಂದಪ್ಪನೂ ಪಾಸ್ ಆಗಿಲ್ಲ.
ಪಾಸ್ ಆಗಿಲ್ಲ.
ನೀನೇನ್
ಏನ್ ಮಾಡಿದನ್ಲ?
ಪ್ರಿನ್ಸಿಪಲ್ ಕಾಲೇಜ್ ಪಾಸ್ ಆಯ್ತಾನೆ.
ನಿನ್ ಜನ್ಮಕ್ಕೆ ನಾಚಿಕೆ ಆಗ್ಬೇಕು ನಿನ್.
ಇದೊಂದು ಬದುಕಿ, ಇದೊಂದು ಜನ್ಮವೇ.
ನೀನೇನ್ ಸಾಚನ?
ಜನ್ಮಕ್ಕೆ. ನಾನು ಎಕ್ಸಾಮೇ ಬರ್ದಿಲ್ಲ, ನಾನೇ ಒಪ್ಕೋತೀನಲ್ಲ.
ಇರ್ಬೇಕು.
ನಾನ್ ಬರ್ದಿದ್ದಿದ್ರೆ ಟಾಪಲ್ ಬರ್ನು.
ಅವ್ನ್ ಟಾಪಾಗ್ ಬರ್ತಾನೆ ಅಂತ ಸಿದ್ಧಿ ಬುದ್ಧಿ ಜೋಯಿಸ್ರಿ ಹೇಳವ್ರೆ.
ಇವನಂಗೆ ಎಲ್ಲ ಟಾಪಿಂದ ಕೆಳಗೆ ಇಳಿತಾರಲ್ಲ. ಈಗ ಪ್ರಿನ್ಸಿಪಲ್ ಕಾಲ್ ಹಿಡಿದು ಪಾಸ್ ಆಯ್ತಾನ. ಹಾ, ಆಗ್ಲೇ ಎಲ್ಲ ಪ್ಲೇಟ್ನೇ ಬದಲಾಯಿಸ್ಬಿಟ್ಟಿಯಲ್ಲ ಅವಾಗ್ಲೇ. ಹಾ? ನಿನ್ನೆಲ್ಲ ಕ್ಲೋಸ್ ಅಪ್ ಅಲ್ಲಿ ಹಾಕ್ತೀನಿ, ನಿನ್ನ ಕ್ಲೋಸ್ ಅಪ್ ಅಲ್ಲಿ.
ಕ್ಲೋಸ್ ಅಪ್ ಈಗ ಟ್ರಿಪಲ್ ಫ್ರೆಶ್ ಫಾರ್ಮ್ಯುಲಾದೊಂದಿಗೆ.
ಬಲೆ ಇಲ್ಲಿ ಆಯ್ತು ಲವ್, ನಾಚ್ಕೊಬೇಡ ಬಲೆ ಇಲ್ಲಿ. ಸಾಗಿ ಲವ್ ಸಾಗಿ.
ಇದೇನೋ?
ಆಯ್ತು, ಒಂಚೂರು ತಿರಿಕಲ್ಲ, ತಿರಿಕ ಇರ್ಲಿ ಪರವಾಗಿಲ್ಲ. ನಿಂಗೇನು ಹೆಣ್ಣು ನೋಡಕ್ ಹೋಯ್ತಲ್ಲ ಕಲ ಇಲ್ಲಿ. ಕಂಡ್ಬಿಟ್ಟೆ ಕಂಡ್ಬಿಟ್ಟೆ. ಪ್ರಿನ್ಸಿಪಲ್ ಕಾಲ್ ಹಿಡಿದು ಪಾಸ್ ಆಗುವಂಥದ್ದು ಏನಿದ್ದಲ್ಲ. ತೂ ಸಂಧಿ ಪಂದಿಗೆಲ್ಲ ಯಾಕೆ ಓದಿ ಬೇಡ ಬಾ, ಸಂಧಿಲೆಲ್ಲ ಏನಿಲ್ಲ ಸಾಯಿಗೆ. ಬನ್ನಿ ಬನ್ನಿ. ಹಾಂ, 5 ಸಲ ಕಟ್ಟಿ. ಹಾಂ, ಮೂಸಕ್ಕೋಗ್ಬೇಕಾ ನೀವು ಕಾಲೇಜ್ಗೆ? ಮೂಸಕ್ಕೋಗ್ಬೇಕಾ?
ಕಾಲೇಜಿಗೆಲ್ಲ
ಕೆಲಸ ಇದ್ರ ಬದಲು ಕೆಲಸ ಮಾಡು ಅಂತ ಹೇಳ್ದಿತ್ತಾನೆ.
ಎಳಿಂತಮ್ಮ ಬರ್ ಪಾಸ್ ಆಗ್ಬಿಟ್ಟಿದಾನ. ಆರ್ ದಪ್ಪ ಕಟ್ಟು ಆರ್ ದಪ್ಪ ಬರೀತಾನೆ.
ಅವ್ನು ಪಾಸ್ ಆಗೋದಿಲ್ಲ ಅಂತ ನನ್ಗೆ ಗೊತ್ತು. ಇವನು ಪಾಸ್ ಆಗೋದಿಲ್ಲ ಅಂತ ನನ್ಗೆ ಗೊತ್ತು. ಅದಕ್ಕೆ ಹೇಳ್ತೇನೆ, ಇವೆಲ್ಲ ಬಿಟ್ಬಿಟ್ಟು ನೆಮ್ಮದಿಯಾಗಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ಕೊಂಡಿರು ಅಂತಂದ್ರೆ ಅವಸ್ಕತಾನೆ ಒಳ್ಳೆ ಎಣ್ಣೆ ಕ್ಲಂಗ್ ಅವಸ್ಕತಾನೆ, ಎಣ್ಣೆ ಕ್ಲಂಗ್. ಅದಕ್ಕೆ ಕಟ್ಟು ಬರ್ದಿರೋದೇ ಉಂಟಂತೆ, ಅದಕ್ಕೆ ನಾಚ್ಕದಕ್ಕೆ ಹೇಳು ಡೈರೆಕ್ಟಾಗಿ. ಹಾಂ, ಹೇಳು ಡೈರೆಕ್ಟಾಗಿ.
ಆಗ್ಲೇ ಬರ್ದು ಓದಿ ಓದಿ ಪಾಪ.
ಇವನ ಹೆಸರು ಸಾಗರ, ಇವನ ಹೆಸರು ಚಿಂಟು ಅಲಿಯಾಸ್ ಎಲ್ಲ. ಇವನ ಅಡ್ರೆಸ್ ಏನಿಲ್ಲ, ಚಿಂಟು ಅಡ್ಡ ಹೆಸರು, ಇನ್ನೊಂದು ಅಡ್ಡ ಹೆಸರು ಇಲ್ಲ, ಇರು. ನೀನು ಇವನ ಅಡ್ಡ ಹೆಸರು ಇವನು ಹೇಳದ್ನ, ಈಗ ಹೇಳದ್ನಲ್ಲ ಇದೇ ಇವನ ಅಡ್ಡ ಹೆಸರು, ಸರಿಯಾ? ಈ ಸಲ ಪಾಸ್ ಆಯ್ತೀನಿ ಅನ್ನೋ ಧೈರ್ಯ ಇದ್ದ ಇಲ್ವೋ?
ಐತೆ.
ಹಾ, ಎಷ್ಟು ಪಾಸ್ ಐತೆ? ಹಾ, 4 ನಾಮ ಹಾಕ್ಸ್ಕೊಂಡೆ, 3 ನಾಮ ಇರೋದು ಅಲ್ಲ. 6 ಸಬ್ಜೆಕ್ಟಲ್ಲಿ 4 ಸಬ್ಜೆಕ್ಟ್ ಹೊಗೆ ಹಾಕ್ಸ್ಕೊಂಡ್ ಜನ್ಮಕ್ಕೆ ನಾಚಿಕೆ ಆಗ್ಬೇಕು ನೀವೆಲ್ಲ ಕಾಲೇಜ್ಗೆ ಹೋಗಿ. ಹಾಂ, 4 ಸಬ್ಜೆಕ್ಟಾ 4 ಸಲ ಬರೋದು, 4 ಸಲನೂ ಪಾಸ್ ಆಗಿಲ್ಲ, ಇನ್ಯಾಕಾರ ಓದ್ಕೋಬೇಕು ನೀವೆಲ್ಲ? ಹಾಂ, ಎಲ್ಲಾರು ಆಳ ಬಾವಿಗೆ ಬಿದ್ದು ಸತ್ತೋಗ್ರಲ್ಲ. ನಿನಗೂ ಅಷ್ಟೇ, ನಿನ್ ಜನ್ಮಕ್ಕೂ ಅಷ್ಟೇ. ಒಂಚೂರು ತಲೆ ತಿರುಗೋ, ಪಾಸ್ ಆಗಿಲ್ಲ ಅಂದ್ರೆ ಲೈವಲ್ಲಿ ಹಾಕ್ತೀನಿ. ಇವ್ನ ಮನ ಮರದಿ ಕಳೆದಿನಲ್ಲ ಹಂಗೆ ಸೇಮ್ ನಿಂದ.
9ನೇ ಕ್ಲಾಸು.
ಒಂಬತ್ತು.
9ನೇ ಕ್ಲಾಸ್.
9ನೇ ಕ್ಲಾಸ್. ಅದು ಅರ್ಥಪೂರ್ಣವಾಗಿ ಹೇಳ್ಬೇಕು ಇವನ್ ಥರ. ಹೇಳ ನೀನು. ಅದ್ಯಾಕೆ ನಮ್ಮ ಮಾತಾಡ್ತದ ಮಚ ಮುಖ ಮುಚ್ಕೊಂಡಿಯ? ಹಾಂ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
9th standard.
9ನೇ ತರಗತಿ.
ಆಯ್ತು, ಫಸ್ಟು 9ನೇದು ಇರಲಿ. ನೀವು ಇಷ್ಟು 10ನೇ ತರಗತಿ ಫಸ್ಟ್ ಪಾಸ್ ಮಾಡು, ಅರ್ಥ ಆಯ್ತಾ? ಅಲ್ಲ, ಆರಲ್ಲಿ ನಾಲ್ಕು ಹೊಗೆ ಹಾಕ್ಸ್ಕೊಂಡಿದ್ರೆ ನಾಚಿಕೆ ಬೇಡ.
ಪಾಸ್ ಮಾರ್ಕ್ಸು.
ಏನ್ ಪಾಸ್ ಆಗಿದ್ಯಾ? ಹಾಂ, ಪಾಸ್ ಆಗಿದ್ರೆ ಹೋಗಿ ನೀನು ಪ್ರಿನ್ಸಿಪಾಲ್ ಕಾಲಿಗೆ ಬೀಳೋ ಅವಶ್ಯಕತೆ ಏನಿತ್ತಲ್ಲ?
ನಾನು ಮಾಡಿಲ್ಲ ಹತ್ರ ಅವ ಹೇಳೋದ್ ನಮ್ಮನ್ನ ಕೇಳ್ತೀನಿ.
ಆಯ್ತು, ಇರು ಇರು. ಅವ್ನು ಚಪ್ಪಲಿ ಇಟ್ಕೊಂಡಿದ್ನ, ಶೂ ಇಟ್ಕೊಂಡಿದ್ನ, ಚಪ್ಪಲಿ ಇಟ್ಕೊಂಡಿದ್ನ?
ಮಹಾಲಕ್ಷ್ಮಿ ನೋಡೋಣ.
ಅಲ್ಲ, ಶೂ ಇಕ್ಕಂದ್ ಇರು, ಶೂ ಇಕ್ಕಂದಿದ್ನ, ಚಪ್ಪಲಿ ಇಟ್ಕೊಂಡಿದ್ನ ಅವಯ್ಯ? ಹಾ, ಕಾಲು ಹಿಡ್ಕೊಂಡ ನಿಂಗೆ ಗೊತ್ತಿಲ್ವಾ?
ಕಾಲೇಜ್ ಕೂಚೋಯ್ತ.
ಎಲ್ಲರಿಗೂ ಒಂಥರ ಸುಮಾನ ಅಂದ್ರೆ ಇವನಿಗೂ ಒಂಥರ ಸುಮಾನ. ಬೀದಿ ಬೀದಿಯಲ್ಲಿ ರಜೆ ಮಾಡೋದು, ಓಡಾಡೋದು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಎಲ್ಲ ಸೇಮ್ ಇವನ್ ಥರನೇ ಅಲ್ವಲ್ಲ?
ಯಾಕೆ ಹಿಂಗ ಹೋಯ್ತೀನಪ್ಪ.